ಶ್ಶ್. ಸ್ವಲ್ಪ ಸದ್ದು ಬರಬಾರ್ದು, ಸೈಲೆಂಟಾಗಿ ಕುತ್ಕೊಂಡ್ ಬರೀರಿ. ಭವ್ಯ ಮ್ಯಾಮ್, ಬಂಗಾರ ಯಾಕೆ ಬರ್ತಾ ಇಲ್ಲ? ಒಳಗೇನಾಯ್ತು? ಯಾವಾಗಲೂ ನಿನ್ ಜೊತೆನೇ ಇರ್ತಿಲ್ಲಲ್ಲ, ಸ್ಕೂಲ್ಗೆ ಯಾಕೆ ಬರ್ತಿಲ್ಲ? ಮ್ಯಾಮ್ ಅದು ನನ್ಗೆ ಗೊತ್ತಿಲ್ಲ. ಛೇ, ಏನು ಹುಡುಗಿನಪ್ಪ ಅವಳು, ಸ್ವಲ್ಪನೂ ಜವಾಬ್ದಾರಿನೇ ಇಲ್ಲ. ಅವ್ರ ಮನೆ ಗೊತ್ತಾ ನಿನಗೆ? ಇಲ್ಲ ಮ್ಯಾಮ್, ಗೊತ್ತಿಲ್ಲ. ಸರಿ ಸರಿ, ಬರೀ ಕುತ್ಕೊಂಡು. ಸದ್ಯ ಯಾಕೆ ಬೇಕು, ಸುಮ್ಮನೆ ನನಗೂ ಬೈತಾರೆ ಹೇಳಿದ್ರೆ. ಇದೇ ಇರಬೇಕು. ಮೇಡಮ್. ಹ್ಞೂ, ಅಮ್ಮ ಯಾಕೆ ಬಂದಿದ್ದದು? ಹೇಳಿ, ಯಾರು ನೀವು? ಮ್ಯಾಮ್ ನಮ್ಮ ಅಮ್ಮ ಅವರು. ಭವ್ಯಾರ್ ತಾಯಿನ ನೀವು? ಮೇಡಮ್ ಕಳಿಸಿ ಹೊಸಿ ಅವಳನ್ನ. ಯಾಕೆ? ಸ್ವಲ್ಪ ಅರ್ಜೆಂಟು, ಕಳಿಸಿ ಮನೆಗೆ. ಹಂಗೆಲ್ಲ ಮಧ್ಯದಲ್ಲಿ ಕರ್ಕೊ ಹೋಗ್ಬೇಡಿ, ಸಂಜೆ ಬರ್ತಾಳಲ್ಲ ಬಿಡಿ, ಅಷ್ಟೊಂದು ಅರ್ಜೆಂಟ್ ಏನು? ಇಲ್ಲ ಮೇಡಮು, ಈಗಲೇ ಕಳಿಸಿ, ನಮ್ಮ ಕಡೆ ಒಂದು ಸಾವಾಗ್ಬಿಟ್ಟದೆ, ಅರ್ಜೆಂಟಾಗಿ ಹೋಗ್ಬೇಕು, ಕಳಿಸಿ. ಏನಮ್ಮ ಎಸ್ ಎಲ್ ಸಿ ಅವಳು, ಹಿಂಗೆ ಮಧ್ಯದಲ್ಲೆಲ್ಲ ಕರ್ಕೊಂಡು ಹೋಗ್ಬೇಡಿ, ನೀವು ಹೋಗಿ ಬನ್ನಿ, ಅವಳೇನಕ್ಕೆ? ಇಲ್ಲ, ಅವಳನ್ನು ಕಳಿಸಿ. ಸರಿ ಸರಿ, ನಾಳೆ ಕಳಿಸ್ಬೇಕು, ಕರ್ಕೊಂಡೋಗಿ. ಹೋಗಮ್ಮ ಭವ್ಯ, ಬಾ, ಬ್ಯಾಗ್ ತಗೊಂಡು ಹೋಗು, ನಾಳೆ ಬರಬೇಕು. Yes ma'am. ಅಮ್ಮ ಯಾಕಮ್ಮ, ಯಾರು ತೀರೋಗಿದ್ದರು? ಬಾ ಹೇಳ್ತೀನಿ, ನಡಿ. ಅಮ್ಮ ಯಾರಮ್ಮ ಸತ್ತೋಗಿರೋರು? ಯಾಕೆ ಕರ್ಕೊ ಬಂದೆ ನಾನು? ಹೇಳ್ತೀನಿ ಕಣವಾ, ಹೇಳ್ತೀನಿ. ಏನಿದು ಬೊಗುಳ್ನೆ, ಏನಿದು ಅಂತ? ಅ- ಅಮ್ಮ ಅದು ಅಮ್ಮ ಬಿಕ್ನಾಸಿ, ಏನೇ ಬಂದಿರೋದು ನಿನ್ ದೊಡ್ಡರೋಗ? ಮಾನವರದಿ ಕಳೆಯಕ್ ನಿಂತಿದ್ಯಾ? ಅವೇದನ್ ಜೊತೆ ಯಾಕನೆ ಫೋಟೋ ತಗೊಂಡಿದಿ? ಎಲ್ಲಾರ ಫೋನಲ್ಲಿ ಇದ್ದದಂತಲ್ಲ? ಹಾ, ಎಲ್ರು ಆಡ್ತಾರೆ, ನಾನೇ ಕಾಡ್ಬಾರ್ದು ಅಂತ ಹಂಗ ಆಡ್ತಿದ್ಯಾ? ಸ್ಕೂಲ್ಗೆ ಹೋಗ್ದಾನೆ ಎಲ್ಲೋಯ್ತಿದೆ ನೀನು? ಮಾನ ಮರ್ಯಾದಿಲ್ಲ ನಿನ್ಗೆ? ಬೊಗುಳ್ನೆ ನಾಯಿ. ಥು. ಅಮ್ಮ. ಏನೇ ಏನೇ ಅಮ್ಮ, ನಿನ್ನ ಬಾಯಲ್ಲಿ ಮಣ್ಣಾಕ ನಮ್ಮ ಮಾನ ಮರ್ಯಾದೆ ಕಳೆಯಕ್ ನಿಂತಿದ್ಯಾ? ಈ ಫೋಟೋ ಎಲ್ಲರ ಫೋನಲ್ಲಿ ಇದ್ದದಂತೆ. ಸ್ಕೂಲ್ಗೆ ಹೋಯ್ತಿದ್ದೆ, ಇನ್ನೆಲ್ ಹೋಯ್ತಿದ್ದೆ ನೀನು? ಫೋನ್ ಬೇಕೇ ಬೇಕು ಅಂತ ತೆಗೆಸ್ಕೊಂಡೆ. ಇದ್ಕ ಇದ್ಕ ಫೋನ್ ತೆಗೆಸ್ಕೊಂಡಿದ್ ನೀನು? ಕಂತ್ರಿ ನಾಯಿ ತಂದು ನಿನ್ನ. ನನ್ನ ಮಗಳು ಹಂಗೆ, ನನ್ನ ಮಗಳು ಹಿಂಗೆ, ಅಷ್ಟು ಚೆನ್ನಾಗಿ ಓದ್ತಾಳೆ, ಎಸ್ ಎಲ್ ಸಿಲಿ ಅಷ್ಟು ಮಾರ್ಕ್ಸ್ ತೆಗಿತಾಳೆ ಅಂತ ನಾನು ಎಲ್ಲರಿಗೂ ಹೇಳ್ಕೊಬತ್ತೀನಿ. ಇವಳು ನೋಡಿ, ಇವಳ ಎಂತ ಕೆಲಸ ಮಾಡ್ತಾಳೆ, ಮಳ್ಳಿ ಹಂಗೆ ಇತ್ಕೊಂಡು. ನಾವು ತಲೆ ಎತ್ಕೊಂಡು ತಿರ್ಗೋದ್ ಬೇಡವಾ ನಿಮ್ಮಂತ ನಾಯಿಗಳನ್ನ ಎತ್ಕೊಂಡು? ಬೇವರ್ಸಿ ನಿನ್ನ, ನಾನು ಆ ಬಂಗಾರಿಗೆ ಬೈತೀನಿ ಇಂಥ ಕೆಲಸ ಮಾಡಿದ್ಲಲ್ಲ ಅಂತ. ನೀನು ಒಳೊಳಗೆ ಅವಳಂಗೆ ಮಾಡಿದಿ, ಅವಳಾಡ್ತಾಳೆ ನಾನೇ ಕಾಡ್ಬಾರ್ದು ಅಂತ ಇಂಥ ಕೆಲಸ ಮಾಡಿ ನೀನು. ಅದು ವೇದನ್ ಜೊತೆ ಲವ್ ಬೇಕನೆ ಲವ್ ನಿನ್ಗೆ? ಎಷ್ಟನೇ ವಯಸ್ಸು ನಿನ್ಗೆ? ಹದಿನೈದು ವರ್ಷ, ಹದಿನಾರು ವರ್ಷ, ಈಗಲೇ ಲವ್ ಬೇಕಾ ನಿನ್ಗೆ? ನೀವು ಫೋನ್ ತಕೊಟ್ಟೆ ದೊಡ್ಡ ತಪ್ಪು ಮಾಡ್ಕೊಂಡ ನಾವು. ಬೇವರ್ಸಿ ಮುಂಡೆ ನಿನ್ನ. ಮಗಳು ಮಗಳು ಇರೋದೊಬ್ಬ ಮಗಳು ಅಂತ ತಲೆ ಮೇಲೆ ಹೊತ್ಕೊಂಡ್ ಮೆರಿತಿದ್ದು ಸರಿಯಾಗಿ ಮಾಡ್ದಲ್ಲ. ಎಲ್ಲರಿಗೂ ಹೆಂಗ್ ಮಕ ತೋರ್ಸೋದ್ ನಾವು? ಮಾತಾಡು ಬಾಯ್ ಬಿಟ್ಟಿ ಮಾತಾಡ್ನೆ. ಒಂದೇ ಏಟಕ್ ನಿಗರ್ಸ್ಬಿಡ್ತೀನಿ ಮೆಟ್ರ ಮೇಲೆ ಕಾಲ್ ಮಡ್ಗಿ. ಬೇವರ್ಸಿ ನಿನ್ನ. ಮಕ ನೋಡು ಮಕವ, ಇಲ್ಲೇ ಒಂದೇ ಏಟಕ್ ನಿಗರ್ಸ್ಬೇಕನ್ಸ್ತದ ನನಗೆ ಕಂತ್ರಿ ನಿನ್ನ. ಬಿಡಮ್ಮ, ತಪ್ಪಾಯ್ತು ಬಿಡಮ್ಮ, ತಪ್ಪಾಯ್ತು ಬಿಡಮ್ಮ, ಇನ್ನೊಂದ್ಸತಿ ಹಂಗ್ ಮಾಡಕ್ಕಿಲ್ಲ ಬಿಡಮ್ಮ ನಿಂದಮ್ಮಯ್ಯ. ಅಮ್ಮ ಬಿಡಮ್ಮ, ತಪ್ಪಾಯ್ತು ಕಣಮ್ಮ. ಏನೇ ಏನ್ ತಪ್ಪಾಯ್ತು? ಹೋಗಿರೋ ಮಾನ ಮರ್ಯಾದೆಲ್ಲ ವಾಪಸ್ ತಂದ್ಕೊಟ್ಟಿಯಾ? ಅವ್ನ್ ಯಾವನ್ ಕಚಡ ಲೋಪ ಜೊತೆ ಜೊತೆ ಹಾಕೊಂಡು ಅವ್ನ್ ನೋಡು ಹೋಟೆಲನ್ನು ಎಲ್ಲ ತಕೋ ಹಾಕೋನೆ. ಹೋಗಿ ಹೋಗಿ ಅಂತ ಜೊತೆ ಹಾಕೊಂಡಿದ್ಯಾ? ಈಗಲೇ ಬೇಕಾ ನಿಂಗೆ ಇವೆಲ್ಲವ? ಮನೆಯಿಂದ ಆಚ್ಕೋಗ್ದಂಗೆ ಮಾಡ್ಬಿಟ್ಟಲ್ಲ ನಮ್ಮ ಪರಿಸ್ಥಿತಿಯ. ಲೋಫರ್ ನಿನ್ನ. ಅಮ್ಮ ತಪ್ಪಾಯ್ತು ಬಿಡಮ್ಮ, ಅವನ ಜೊತೆ ನಾನು ಇವಾಗ ಮಾತಾಡಕ್ಕಿಲ್ಲ ಕಣಮ್ಮ. ಎಲ್ಲೇ ಹೋಗಿದೆ? ಎಲ್ಲಿ ಸುತ್ತಕ್ ಹೋಗಿದೆ ಅವನ ಜೊತೆ? ಪಾರ್ಟಿ ಫೋಟೋ ತಕೊಂಡಿದ್ದೀರಲ್ಲ, ಒಂದು ಹತ್ತು ಫೋಟೋನೇ ಬಿಟ್ಟವನೆ ಲೋಫರ್ ನನ್ನ ಮಗ ಅಂತ. ನಾಯಿನೆಲ್ಲ ನಂಬ್ತಿರಲ್ಲ ನೀವು. ನಾನು ನಿನ್ನ ನಂಬದ್ನಲ್ಲ ನನ್ನ ಮಗಳು ಅಷ್ಟೊಳ್ಳೆವಳು ಇಷ್ಟೊಳ್ಳೆವಳು ಅಂತ. ಥೂ, ನಾಚಿಕೆ ಆಯ್ತು ನಿನ್ ಜನ್ಮಕ್ಕೆ. ಉದ್ದಾರ ಆದಿರ ನೀವು ಅಪ್ಪ ಅಮ್ಮಂಗೆ ಮೋಸ ಮಾಡ್ಕೊಂಡು. ನಿಮ್ಮಂತ ಮಕ್ಕಳೆಲ್ಲ ಉಡ್ತಾರೇನು? ಇರೋದು ಒಂದು ಒಂದು ಅನ್ಕೊಂಡು ತಲೆ ಮೇಲೆ ಹೊರ್ಸ್ಕೊಂಡು ಸಾಕದ್ಕೆ ಸರಿಯಾಗಿ ಮರ್ಯಾದೆ ಕೊಟ್ಟೆ ಬಿಡು. ಯಾರ ಮುಂದೆನೋ ತಲೆ ಎತ್ತು ಮಾತಾಡ್ದಂಗೆ. ನಿಮ್ಮ ಅಪ್ಪ ಬತ್ತಂದ ನಾಡಿ ಒಂದೇ ಏಟಕ್ಕೆ ನಿಗರ್ಸ್ತಾನೆ ನಿನ್ನ. ಇಷ್ಟೊತ್ತು ಅವನು ಎಲ್ಲ ಫೋಟೋನು ನೋಡಿರ್ತಾನೆ. ಮಾಡ್ತಾನೆ ಮಾಡ್ತಾನೆ ಬಂದಿ ನಿನಗೆ ಹತ್ತರ್ಸಾಕ್ತಾನೆ ನಿನ್ನ. ಮೊದ್ಲೇ ಇವೆಲ್ಲ ಅವ್ನಿಗೆ ಆಯ್ಕಿಲ್ಲ. ಇನ್ನು ಈ ವಿಷಯ ಎಲ್ಲ ಗೊತ್ತಾರೆ ಸುಮ್ಮನೆ ಅದನ. ಅಮ್ಮ ಬಿಡಮ್ಮ, ಕ್ಷಮಿಸ್ಬಿಡಮ್ಮ, ಇನ್ನೊಂದ್ಸತಿ ಹಿಂಗೆ ಮಾಡಕ್ಕಿಲ್ಲ, ನನ್ಗೆ ಕ್ಷಮಿಸ್ಬಿಡಮ್ಮ, ಯಾರ ಜೊತೆನೂ ಮಾತಾಡಕ್ಕಿಲ್ಲ. ಎಲ್ಲರಿಗೂ ಗೊತ್ತಾದ್ಮೇಲೆ ಈಗೇನು? ಥೂ, ಹೆಂಗಪ್ಪ ನಾ ತಲೆ ಎತ್ಕೊ ಓಡಾಡೋದು ಊರೊಳಗೆ? ಒಬ್ರ ಜೊತೆ ಆದ್ರೂ ಮಾತಾಡಂಗಿದ್ದ ನಾವು. ಇಂಥ ಪರಿಸ್ಥಿತಿಗೆ ತಂದಿದೆಯಲ್ಲ ಎತ್ತಪ್ಪ ಅಮ್ಮನ. ನಿಮ್ಮಂಥ ಮಕ್ಕಳೆಲ್ಲ ಇಲ್ದೋರೇನು? ಹಂಗೆ ಇರೋದು ವಾಸೆ ಬಂಜಿಯಾಗಿ ಉಳ್ಕೋಬೇಕು ನಿಮ್ಮಂಥ ನಾಯಿಗಳನ್ನೆಲ್ಲ ಎತ್ಕೊಂಡು ಎತ್ಕೊಳ್ಳೋ ಬದಲು. ಅಮ್ಮ ಇನ್ನು ಯಾವತ್ತು ಹೆಂಗ್ ಮಾಡಕ್ಕಿಲ್ಲ. ಎಲ್ಲ ಮಾಡಾದ್ಮೇಲೆ ಇನ್ನೇನೆ ಫೋಟೋಗಳೆಲ್ಲ ಎಲ್ಲರೂ ನೋಡವ್ರೆ. ಈಗ ಹೆಂಗ್ ಸರಿ ಮಾಡಿ? ಈಗೇನು ಮಾಡಕ್ಕಿಲ್ಲ, ಯಾರ ಜೊತೆ ಮಾತಾಡಕ್ಕಿಲ್ಲ ಬಿಟ್ಬಿಡು ಅಂದ್ರೆ ಎಲ್ಲ ಸರಿ ಹೋಗ್ಬಿಟ್ಟದ. ಮಾನ ಮರ್ಯಾದೆ ಬೇಡವಾ ನಿನ್ಗೆ? ಒಂಚೂರು ಅಪ್ಪ ಅಮ್ಮನ ಬಗ್ಗೆ ಮಕ್ಳು ಯೋಚನೆ ಮಾಡ್ಬೇಕು, ಎಷ್ಟು ಕಷ್ಟಪಡ್ತಾರೆ ಅಂತ. ಎಲ್ಲನೂ ಒಂದೇ ಸಲ ನೀರಲ್ಲಿ ಹೋಮ ಮಾಡ್ದಂಗೆ ತೊಳೆದ್ಬಿಟ್ರಲ್ಲ. ತೊಡಗಾಲ್ ಮುಂಡೆ ನೀನು, ನಿನ್ನ ಬಾಯಲ್ಲಿ ಮಣ್ಣಾಕ. ಇನ್ಮೇಲೆ ಯಾವ ಸ್ಕೂಲ್ಗೂ ಹೋಗ್ಬೇಡ, ಎಲ್ಗೂ ಹೋಗ್ಬೇಡ, ಮನೇಲೇ ಬಿದ್ದಿರು. ಅಮ್ಮ. ಏನಮ್ಮ ಮಾಡ್ತೀನಿ ತಡಿ ನಿನಗೆ, ಕಾಲಿಗೆ ಬರೆ ಹಾಕ್ತೀನಿ, ಎಲ್ಗೂ ಹೋಗ್ಬಾರ್ದು. ಹಂಗೆ ಮಾಡ್ತೀನಿ ತಡಿ ನಿನಗೆ, ನಿನಗೆ ಮಾಡ್ತೀನಿ ತಡೀಗ. ನಾನು ನನ್ನ ಮಗಳು ಒಳ್ಳೆಯವಳಂದ್ರೆ ಇಂಥ ಅಲ್ಕ ಕೆಲಸ ಮಾಡಿದ್ಯಾ? ನಾವು ನೋಡಿ ಮದುವೆ ಮಾಡ್ತಿದ್ದಿಲ್ವಾ? ನಮ್ಗೆ ಹುಡ್ಕಾಯ್ಕಿಲ್ಲ, ಹುಡಿಕವ ನಿನ್ ಮದ್ವೆಯಾಗ ಹುಡ್ಗನ ಅಂತ ಹೇಳಿದ್ವಾ ನಿನಗೆ? ಹೋಗಿ ಹೋಗಿ ಅಕ್ಕಿತ್ತೋದ್ ಮುಂಡೆ ಮಗನ ಜೊತೆ ಯಾಕ ತಿರುಗ್ತಾ ಇದೆಯಲ್ಲ ನೀನು? ನೋಡ್ದಾ ಈಗ ಹೆಂಗ್ ಮಾಡ್ದ ಅಂತ? ಅಯ್ಯೋ, ಇವನು ಎಂತ ಕೆಲಸ ಮಾಡ್ಬಿಟ್ನಪ್ಪ. ನಮ್ಮ ಫೋಟೋ ಎಲ್ಲನೂ ಎಲ್ರಿಗೂ ಹೋಗಂಗ ಹಾಕ್ಬಿಟ್ಟವನೆಲ್ಲ. ಕುಡ್ದ್ಗೆ ಅಂದಲ್ಲಿ ಏನೇನೋ ಮಾಡ್ಬಿಟ್ಟಿದ್ದಾನಲ್ಲಪ್ಪ. ನಮ್ಮ ಅಮ್ಮಂಗೆ ಗೊತ್ತಾಗದೆ ಅಂದ್ರೆ ಎಲ್ಲರಿಗೂ ಗೊತ್ತಾಗಿರ್ತದೆ. ಈಗ ನಾನು ಏನ್ ಮಾಡೋದು? ಅಮ್ಮ ಬೇಡ ಕಣಮ್ಮ, ಇನ್ನೊಂದ್ಸತಿ ಹಿಂಗ್ ಮಾಡಕ್ಕಿಲ್ಲ ಬಿಡಮ್ಮ, ಬಿಡಮ್ಮ. ಏನ್ನ ಬಿಡೋದು? ಬಿಡ್ತೀನಿ ಬಿಡ್ತೀನಿ ತಾಳಿ ನಿನಗೆ. ನೀನು ಒಳ್ಳೆ ಬುದ್ಧಿ ಕಲಿಕಿಲ್ವಾ? ಇಲ್ಲೋಪ ನನ್ ಮಗ ಕುಡ್ದ್ಗೆ ಅಂದಲ್ಲಿ ಇಂಥ ಕೆಲಸ ಮಾಡ್ಬಿಟ್ನಲ್ಲ, ನಾನು ಲವ್ ಮಾಡಕ್ಕಿಲ್ಲ, ಬ್ರೇಕಪ್ ಮಾಡ್ಕೋತೀನಿ ಅಂದ್ರೆ ಸುಮ್ನೆ ಹಂಗಂತಾನೆ ಅನ್ಕೊಂಡೆ. ಏನಾದ್ರೂ ಮಾಡ್ಕೊ ಅಂತ ಅಂದಿದ್ಕೆ ಹೆಂಗ್ ಮಾಡ್ಬಿಟ್ಟವನೆ. ಈಗ ನಾನು ಏನ್ ಮಾಡೋದೆ? ಅಮ್ಮ ಬೇಡ ಬೇಡ ಕಣಮ್ಮ, ನಿಂದ ಅಮ್ಮ ಬೇಡ ಕಣಮ್ಮ, ಬರೀ ಹಾಕ್ಬೇಡ ಕಣಮ್ಮ, ನೋಯ್ತದೆ ಕಣಮ್ಮ. ನೋಯ್ಲಿ ನೋಯ್ಲಿ, ಮನೆಯಿಂದ ಆಚೆ ಕಾಲ್ ಮಾಡ್ಬೇಡ ನೀನು, ಹಂಗ್ ಮಾಡ್ತೀನಿ ನಿನ್ಗೆ. ಅಮ್ಮ ನಿಂದ ಅಮ್ಮ ಕಣಮ್ಮ, ಪ್ಲೀಸ್ ಕಣಮ್ಮ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಕ್ಕೆ. ಹೆಂಗ್ನೆ ನಂಬದ್ ನಿನ್ನ? ನೋಡ್ದಲ್ಲ ಪಕ್ಕದ ಮನೆಯೊಳಗೆ ಏನ್ ಮಾಡಿದ್ಲು ಅಂತ. ಅವ್ರ ಮನೇಲೂ ಗೊತ್ತಾಗಿ ಮನೆಯೊಳಗೆ ಇರ್ಸ್ಕೊಂಡಿದ್ರು ಕಣ್ ಮುಚ್ಚಿ ಕಣ್ ಬಿಡೋಷ್ರೊಳಗೆ ಆರಿದ್ಲು. ಅವೆಲ್ಲ ನೋಡಿ ನೀನು ಸುಮ್ಮನೆ ಬಿಡ್ಬೇಕಾ? ಅವಳ ತಲೆ ನೋಡಿ ಕಲ್ತ್ಕೊಂಡೇನೋ ಇಂಥ ಕೆಲಸ ಇಲ್ಲ ನೀವೇ. ಜ್ಞಾನ ಬೇಡವಾ? ಸ್ವಂತ ಬುದ್ಧಿ ಇಲ್ವಾ ನಿನ್ಗೆ? ನಿನ್ ಕಾಲಿಗೆ ಬರೆ ಹಾಕ್ಬೇಕು, ನಿನ್ ಜಾಗ ಬಿಟ್ಟು ಅಲ್ಲಾಡ್ಬೇಡ ನೀನು. ಹಂಗ್ ಮಾಡ್ತೀನಿ ನಿನ್ಗೆ. ನೀನು ಓದಿ ಕೆಲಸ ತಕೊಂಡು ನಮ್ಗೆ ತಂದಾಕದ್ ನೀನ್ ಬೇಡ, ಮರ್ಯಾದೆ ಉಳ್ಸ್ರೆ ಸಾಕಾಗದೆ. ಈಗ ಎಲ್ಲಾನು ಕಳ್ದಾಕಿದ್ ಇನ್ನೇನು ಉಳ್ದಿದ್ದದು? ನೀನು ಪಕ್ಕದ ಮನೆಯೊಳಗೆ ಓಡೋಗಿ ನಾನು ಹಣ ಕಳಂಗ್ ಆಗದ್ ಬೇಡ, ಲಜ್ಜೆ ಮಾಡೋಕ್ಕಾಗ್ಬಾರ್ದು ನಿನ್ಗೆ ಎಲ್ಗುವೆ. ಹಂಗ್ ಮಾಡಿ ಮೂಲೆಯಲ್ಲಿ ಕೂರಿಸ್ತೀನಿ ನಿನ್ನ. ಅಮ್ಮ ಬೇಡ ಬೇಡ ಕಣಮ್ಮ, ನಾನು ಎಲ್ಗೂ ಹೋಯ್ಕಿಲ್ಲ ಕಣಮ್ಮ, ನೀನ್ ಹೇಳ್ದಂಗೆ ಕೇಳ್ತೀನಿ ಕಣಮ್ಮ, ಪ್ಲೀಸ್ ಕಣಮ್ಮ, ಪ್ಲೀಸ್ ಕಣಮ್ಮ, ಬರೀ ಹಾಕ್ಬೇಡ ಕಣಮ್ಮ, ನೋಯ್ತದೆ ಕಣಮ್ಮ, ನೀನ್ ಹೆಂಗ್ ಹೇಳ್ದಿ ಹಂಗೆ ಕೇಳ್ತೀನಿ ಕಣಮ್ಮ. ಅಮ್ಮ ಅಮ್ಮ ತಾಯಿ ಸಾಯಿ ಮುಂದೆ ನೀನು ಮಾಡ್ಬಾರ್ದು ಕೆಲಸ ಮಾಡಿಯಾ? ಇವಾಗ ಎಲ್ಗೋದಿ ನೋಡ್ತೀನಿ. ಸ್ಕೂಲ್ಗೆ ಹೋಯ್ತೀನಿ ಸ್ಕೂಲ್ಗೆ ಹೋಯ್ತೀನಿ ಅಂತ ಯಾವನ್ ಜೊತೆನ ಸುತ್ತಕ್ ಹೋಯ್ತಿದ. ಅಮ್ಮ ಕಾಲು, ಅಮ್ಮ ಉರಿ ಕಣಮ್ಮ, ಅಮ್ಮ ಕಾಲು, ಅಮ್ಮ. ಅನ್ಭವಿಸು ಮುಂಡೆ ನಿನ್ನ. ನೀನ್ ಮಾಡಿರೋ ಕಾಂತ್ರಿ ಕೆಲಸಕ್ಕೆ ಒಂದೇಟಕ್ಕೆ ನಿಗರ್ಸ್ಬೇಕು ನಿನ್ನ. ಹಂಗೆ ನೀನು ಓಹೋ ನಮ್ಮಮ್ಮ ಏನು ಕೇಳಕ್ಕಿಲ್ಲ ಮಾಡಕ್ಕಿಲ್ಲ ದಡ್ಡಿ, ನನ್ನ ಇಷ್ಟ ಬಂದಾಗ ಮಾಡ್ಬೋದು ಅನ್ಕೊಂಡಿದ್ಯಾ? ನನ್ನ ಬಗ್ಗೆ ಇನ್ನೂ ಗೊತ್ತಿಲ್ಲ ನಿನ್ಗೆ. ನನ್ನ ಸಾಯ್ಸಕ್ಕೋ ಎಸಕ್ಕಿಲ್ಲ ನಾನು. ಮಾನ ಮರ್ಯಾದೆ ತೆಗೆದ್ಮೇಲೆ ಇನ್ಯಾಕೆ ನೀನು ಅಪ್ಪ ಅಮ್ಮನ ಹೆಸರು ಉಳಿಸಿಲ್ಲ ಅಂದ್ಮೇಲೆ ಇಂಥ ಕಚಡ ಕೆಲಸ ಮಾಡಕ್ಕ ನಿನ್ನ ಕಷ್ಟಪಟ್ಟು ಸಾಕೋದು, ಕೇಳಿ ಕೇಳಿದ್ದೆಲ್ಲ ಕೊಡೋದು. ಅಮ್ಮ ಕಾಲು ಕಣಮ್ಮ, ಉರಿತವೆ ಕಣಮ್ಮ, ಉರಿ ಉರಿ. ಅಮ್ಮ ಕಾಲು ಉರಿ ಕಣಮ್ಮ. ಉರಿಲಿ ಉರಿಲಿ. ಫೋಟೋ ನೋಡು, ಫೋಟೋವಾ ಹಂಗ್ ತೆಗೆಸ್ಕೊಂಡಿದ್ದಿ, ಎಲ್ಲೆಲ್ಲಿ ಸುತ್ತಕ್ ಹೋಗಿದ್ದಿ ಅಂತ ಆಗ ಗೊತ್ತಿಲ್ಲ ನಿನ್ಗೆ. ನಮ್ಮ ಅಮ್ಮಂಗೆ ಗೊತ್ತಾದ್ರೆ ಸುಮ್ಮನೆ ಬಿಟ್ಟಳ ಅಂತ. ಈಗ ಏನ್ ಮಾಡಿ ಸಾಯೋದ್ ನಾವು? ಎಲ್ರಿಗೂ ಗೊತ್ತಾಗದ, ಎಲ್ರಿಗೂ ನೋಡೋದಲ್ಲ. ಏನೇ ಏನ್ ಮಾಡ್ಬೇಕು ಇವಾಗ ನಾವು? ಕಾಲು ಅಮ್ಮ, ಅಮ್ಮ ಕಾಲು ಉರಿ ಉರಿ ಕಣಮ್ಮ, ಉರಿ ಕಾಲು ಉರಿತದೆ ಕಣಮ್ಮ. ಅಲ್ಲೇ ಬಿದ್ದಿರ್ಬೇಕು ನೀನು. ಬರ್ಲಿ ಬರ್ಲಿ ನಿಮ್ಮಪ್ಪ, ಇಷ್ಟೊತ್ತಿಗೆ ಹಂಗೂ ಗೊತ್ತಾಗಿರ್ತದೆ, ಮಾಡ್ತಾನೆ ಬಂದಿ ನಿನ್ಗೆ. ಅವನೆಂತಾನಂತ ನಿನ್ಗೆ ಇನ್ನೂ ಗೊತ್ತಿಲ್ಲ. ನೀನು ಓದೋದು ಬೇಡ, ಗೀದೋದು ಬೇಡ, ಬಿದ್ದಿರು ಮನೇಲೆ. ನೀನು ಯಾವನ್ನು ಬಂದು ಕಟ್ಕೋಗೋದು ಬೇಡ, ಏನು ಬೇಡ. ಸಾಯಗಂತ ನಾನೇ ಇಟ್ಟಾಕ್ತೀನಿ ನಿನಗೆ. ಹೆಸರು ಉಳ್ಕೋಬೇಕು, ಹೆಣ್ಣಿಂತ ಕೆಲಸ ಮಾಡಿತೋರವ್ವ ಹಿಂಗೆ ಮಾಡಿದ್ಲು ಅಂತ. ಅಂತ ಕೆಲಸನೇ ಮಾಡೋದು ನಿನಗೆ. ಕಂತ್ರಿಲ್ಲ ಹೊಡಿ ನಿನ್ನ. ಹೋ ಎಲ್ಲರೂ ಆಡ್ತಾರೆ, ನಾನೇ ಕಾಡ್ಬಾರ್ದು ಅಂತ ಆಡಕ್ಕೋಗಿದ್ಲೇನೋ ನಾನಂತಾರ. ಆಮೇಲೆ ಹಿಂದೆ ಮುಂದೆ ನೋಡಕ್ಕಿಲ್ಲ, ಊಟದೆಲ್ಲ ವಿಸಾಕ್ ಸಾಯಿಸ್ಬಿಡ್ತೀನಿ ಪಾಪತ್ರೆ. ಅಮ್ಮ ಕಾಲು ಕಾಲು ರೀ. ಗಿರ್ಚು ಗಿರ್ಚು. ಸ್ಕೂಲ್ಗೆ ಹೋಯ್ತಿದ್ಲು, ಒಂದಿನ ತಪ್ಪಿಸ್ಕೊಳ್ದಂಗೆ ಸ್ಕೂಲ್ಗೆ ಹೋಯ್ತಿದ್ಲು. ಭಾನುವಾರನು ಮನೆಯಿಂದ ಆಚೆ ಕಡಿತಿತ್ತಿಲ್ಲ ಅಂತಂದ್ರೆ ಹಿಂಗೆಲ್ಲ ಸುತ್ತಕ್ಕದ್ ಯಾವಾಗ ಹೋಯ್ತಿದ್ಲು ಕಾಣೆ. ಎಲ್ಲೋಳು ಸ್ಕೂಲ್ಗೆ ಹೋಗಿಲ್ಲ ಬಿಡು. ನಮ್ಗೆ ಯಾಮರ್ಸಿ ಯಾಮರ್ಸಿ ಸ್ಕೂಲ್ ಹೋಯ್ತೀನಿ ಸ್ಕೂಲ್ ಹೋಯ್ತೀನಿ ಅನ್ಕೊಂಡು ಅವನ ಜೊತೆ ಸುತ್ತಕ್ ಹೋಗೋಳೆ. ಸಾಯಿ ನೀನು ಹಿಂಗೆಯ. ಕಾಲು ರೇ, ಕಾಲು ಉರಿತವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.